ಬೆಳಿಗ್ಗೆ ಒಂದು ಹೇಳಿರ್ತಾರೆ, ಮಧ್ಯಾಹ್ನ ಆ ರೀತಿ ಹೇಳಿಲ್ಲ ಅಂತಾರೆ, ಮತ್ತೆ ಸಾಯಂಕಾಲ ಅಂತಾರೆ ಬೇರೆ ಹೇಳ್ತಾರೆ. ನಿನ್ನೆ ಹಿಜಾಬದ ಬಗ್ಗೆ ಅವ್ರೇನ್ ಹೇಳಿದ್ರು, ಅದು ವಿಷಯ ಸುಪ್ರೀಂ ಕೋರ್ಟ್ದಲ್ಲಿ ಇದ್ರೂ ಸಹಿತ ಅದನ್ನ ನಾವು ಕ ಅದನ್ನೇ ಕ್ಯಾನ್ಸಲ್ ಮಾಡ್ತಾ ಇದ್ದೀವಿ, ಅದನ್ನ ಹಿಂತಗೋತಾ ಇದ್ದೀವಿ. ನಾವು ಶಾಲೆಗೆ ಬರುವಂತ ಮಕ್ಕಳು ಯಾವ ಬೇಕಾದ ಡ್ರೆಸ್ನಲ್ಲಿ ಬರ್ಬೋದು, ಅವ್ರು ಯಾವ ಬೇಕಾದ ಊಟವನ್ನು ಮಾಡ್ಬೋದು, ಅವರೆಲ್ಲ ತರ ಹೇಳ್ಕೊತ ಬಂದರು. ಅದು ಸುಪ್ರೀಂ ಕೋರ್ಟ್ದಲ್ಲಿದೆ. ಒಂದು ಯೂನಿಫಾರ್ಮ್ ಅಂದ ತಕ್ಷಣನೇ ಅದು ಎಲ್ಲಾ ಮಕ್ಕಳು ಅದನ್ನೆಲ್ಲ ಸಾಧಕ ಬಾಧಕಗಳನ್ನು ನೋಡಿಕೊಂಡು ಅಲ್ಲಿ ಶ್ರೀಮಂತರು, ಬಡವರು ಮತ್ತು ಮೇಲ್ಜಾತಿ ಕೆಳಜಾತಿ ಅನ್ನುವಂಥದ್ದು ಬರಬಾರ್ದು ಅನ್ನೋದ್ರ ಸಲುವಾಗಿ ಎಲ್ಲರೂ ಒಂದೇ ಸಮಾನರು ಅನ್ನುವಂಥ ದೃಷ್ಟಿಯೊಳಗೆ ಇಡೀ ದೇಶಾದ್ಯಂತ ರಾಜ್ಯಾದ್ಯಂತ ಯೂನಿಫಾರ್ಮ್ಗಳನ್ನು ಕೊಟ್ಟಿದ್ದಾರೆ. ಅದು ಶಾಲೆ ಮಕ್ಕಳಿಗಿರ್ಬೋದು, ಬೇರೆ ಬೇರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಬೇರೆ ಬೇರೆ ಇಲಾಖೆಗಳಲ್ಲಿ ಇರ್ಬೋದು, ಸಮಾನತೆಯನ್ನು ಮಾಡೋದ್ರ ಸಲ ಕೊಟ್ಟಿದ್ದಾರೆ. ಆ ಸಮಾನತೆ ಇವ್ರಿಗೆ ಬೇಕಾಗಿಲ್ಲ. ಬಡವರು ಬಡವರಾಗಿ ಇರಬೇಕು, ಶ್ರೀಮಂತರು ಶ್ರೀಮಂತರಾಗಿ ಇರಬೇಕು ಅನ್ನುವಂಥದ್ದು ಇವತ್ತಿನ ಮುಖ್ಯಮಂತ್ರಿಗಳ ಒಂದು ಕ- ಕಲ್ಪನೆ ಆಗಿದೆ. ಅದ್ರ ಸಲ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ನಮ್ಮ ದೇಶ ಹಿಂದೂ ರಾಷ್ಟ್ರ. ಇಡೀ ಜಗತ್ತಿನಲ್ಲಿ ಯಾವ್ದಾದ್ರು ಒಂದು ಹಿಂದೂ ರಾಷ್ಟ್ರ ಅನ್ನುವಂಥದ್ದಿದ್ರೆ ಅದು ನಮ್ಮ ಭಾರತ ದೇಶ ಮಾತ್ರ. ಅಂತ ಭಾರತ ದೇಶಕ್ಕೆ ಇವರು ಮತ್ತೆ ಅದನ್ನು ಯಾರ್ಯಾರನ್ನು ಓಲೈಸ್ತಾರೆ ಅನ್ನುವಂಥದ್ದನ್ನು ತಾವು ದಿನನಿತ್ಯ ಪೇಪರ್ದಲ್ಲಿ, ಟಿವಿದೆಲ್ಲ ನೋಡ್ತಾ ಇದ್ದೀವಿ. ಇವತ್ತು ಮುಸ್ಲಿಂ ಬಾಂಧವರಿಗೆ ಒಂದ್ ರೀತಿ ಆ, ಕೊಡುಗೆಗಳನ್ನು ಕೊಡ್ತಾ ಇರುವಂಥದ್ದು, ಹಿಂದೂಗಳಿಗೆ ಇನ್ನೊಂದ್ ತರ ಕೊಡುವಂಥದ್ದು, ಅವರಿಗೆ ಅಸಹ್ಯ ಮಾಡುವಂತ ರೀತಿಯಲ್ಲಿ ಅವ್ರು ನಡ್ಕೋತಾ ಇದ್ದಾರೆ. ಮುಸ್ಲಿಂ ಬಾಂಧವರಿಗೆ ಈ ವರ್ಷ ಹತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ತೆಗೆದಿರ್ತೇನೆ, ಮೀಸಲಿಡ್ತೇನೆ ಅನ್ನುವಂಥದ್ದನ್ನ ಹೇಳಿದ್ರೆ ಹಿಂದೂಗಳಿಗೆ ಏನ್ ಪಾಪ ಮಾಡಿದ್ದಾರೆ? ಹಿಂದೂ ರಾಷ್ಟ್ರ, ಹಿಂದೂಗಳಿಗೆ ಯಾವುದೇ ಒಂದು ರೂಪಾಯಿನ ಘೋಷಣೆ ಮಾಡುವಂತ ಈ ಸರ್ಕಾರವನ್ನ ಸಾಧ್ಯವಾದಷ್ಟು ಬೇಗನೆ ಕಿತ್ತೊಗಿಬೇಕು ಅನ್ನುವಂತ ಇಡೀ ಏಳು ಕೋಟಿ ನಮ್ಮ Karnataka ದ ಜನತೆ, ರಾಷ್ಟ್ರದ ನೂರ ನಲವತ್ತು ಕೋಟಿ ಜನ ಜನತೆ ತುದಿಗಾಲ ಮೇಲೆ ನಿಂತಿದ್ದಾರೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ.